ಮೊದ್ಲರೆಲ್ಲ ಯಾವ ರೀತಿ ಮಾಡ್ತಿದ್ರು?
ಅವರೆಲ್ಲ ಮನೇಲಿ ಮಾಡ್ತಾ ಇದ್ವಿ, ನಾವು ಹೊಲದಲ್ಲಿ ಮಾಡೋದು.
ಹ್ಞೂ, ಹೊಲದಲ್ಲಿ ಆಗ್ಲಿ ಎಷ್ಟು ಕಷ್ಟ ಇರೋದಪ್ಪ. ನಾವು ಬೆಳೆದಿರೋ ಪಲ್ಲಾರ ಅಂತ ಮಾಡೋರು. ನಾವು ಸ್ಕೂಲಿಂದ ಬಂದು ಓಡೋಗಿವು ಪಲ್ಲಾರಕ್ಕೆ ಅಂತ. ನಿಜವಾಗ್ಲೂ ಮಾತ್ರ ಹೇಳ್ಬೇಕು ಅಂದ್ರೆ ಈಗಿನ ಕಾಲದಲ್ಲಿ ನಾವೇ ಲಕ್ಕಿ. ಆಯ್ತೇನ್ರ ಮಕ್ಕಳ, ಜ್ಯೂಸ್ ಬಂತು.
ಒಂದ್ ಲೆವೆಲಿಗೆ ಆಗಿದೆ.
ಮತ್ತೊಮ್ಮೆ ಕರ್ನಾಟಕದ ಜನತೆಗೆ ಸುಗ್ಗಿ ಹಬ್ಬ ಸಂಕ್ರಾಂತಿಯ ಆರ್ಥಿಕ ಶುಭಾಶಯಗಳು. ಎಲ್ರಿಗೂ ಕೋಮಲ ಬಿಳಿ ಡೈಲಿ ವ್ಲಾಗ್ಸ್ಗೆ ಆತ್ಮೀಯವಾದಂಥ ಸ್ವಾಗತ. ನಾನು ನಿಮ್ಮ ಕೋಮಲ. ಇವತ್ತು ವರ್ಷದ ಮೊದಲನೇ ಹಬ್ಬನ ನಾವೆಲ್ಲ ಬರಮಾಡ್ಕೊಳ್ತಾ ಇದ್ದೀವಿ. ಅದನ್ನು ಯಾವ ರೀತಿ ಬರಮಾಡ್ಕೊಳ್ಬೇಕು ಅನ್ನೋದನ್ನು ನನ್ನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಅಂದರೆ ವರ್ಷದ ಮೊದಲ ಹಬ್ಬ ಅಂದರೆ ಎಲ್ಲ ಹಳ್ಳಿಗಳಲ್ಲಿರ್ತಕ್ಕಂಥ ರೈತರುಗಳು ತಾವು ಬೆಳೆದಿರ್ತಕ್ಕಂಥ ಬೆಳೆನ ಇಟ್ಟು ಪೂಜೆ ಮಾಡಿ ಭೂಮಿ ತಾಯಿಗೆ ಧನ್ಯವಾದವನ್ನು ಹೇಳ್ತಕ್ಕಂಥ ವಿಶೇಷವಾದ ಹಬ್ಬ ಅಂತಲೇ ಹೇಳ್ಬೋದು. ನಾನಿದನ್ನೆಲ್ಲ ಮೊದಲೆಲ್ಲ ನೋಡಿದ್ದೆ. ಇತ್ತೀಚಿನ ದಿನಗಳಲ್ಲಿ ಈಗಿನ ಇದರಲ್ಲಿ ಮಾಡೋದಕ್ಕೂ ಆಗಲ್ಲ, ಆ ರೀತಿ ಕಾಣಿಸ್ತಿರಲಿಲ್ಲ. ಅದಕ್ಕೋಸ್ಕರ ನಾನು ನಮ್ಮ ಮನೆಯಲ್ಲಿ ಆ ವಾತಾವರಣನ ಸೃಷ್ಟಿ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಬನ್ನಿ, ನಾನು ಯಾವ ರೀತಿ ಮಾಡ್ತೀನಿ, ನಾನೊಂದಷ್ಟು ಜನನ ನನಗೆ ಹೆಲ್ಪ್ ಅಂದರೆ ಸಜೆಷನ್ ಕೊಡೋದಕ್ಕಾಗ್ಬೋದು, ಇಲ್ಲ ಸಪೋರ್ಟ್ ಮಾಡೋದಕ್ಕಾಗ್ಬೋದು ಕರೆಸ್ಕೊಂಡಿದ್ದೀನಿ. ಅದು ಯಾರು ಅಂತ ನೋಡ್ತಾ ನಾವು ಯಾವ ರೀತಿ ಸಪೋರ್ಟ್ ಮಾಡ್ತಾರೆ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ಬನ್ನಿ, ಬೇಗ ಬೇಗ ಹೋಗಿ ಆ ಸೆಟಪ್ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ನನಗೆ ಹೆಲ್ಪ್ ಮಾಡೋಕ್ಕೆ ಅಂತ ಕರೆದಿರ್ತಕ್ಕಂಥವ್ರು ನನಗೆ ಹೆಲ್ಪ್ ಮಾಡೋದು ಬಿಟ್ಟು ಬೇರೆಲ್ಲ ಮಾಡ್ತಾ ಇದ್ದಾರೆ. ನೋಡಿ ಅವರೆಲ್ಲ ಏನು ಮಾಡ್ತಾ ಇದ್ದಾರೆ ಅಂತ. ಹಾಯ್ ಹಾಯ್ ಗೈಸ್. ನೋಡಿ, ಅದಕ್ಕೆ ನಾನು ಕರೆಯೋದು ಗೊತ್ತಾಗ್ತಾ ಇಲ್ಲ. ಹಾಯ್.
ಹಾಯ್.
ನೋಡಿ, ನಾನು ಇವ್ರ ಸಜೆಷನ್ ಯಾಕೆ ಕೇಳ್ತೀನಿ ಅಂದರೆ, ನನಗೆ ಸ್ವಲ್ಪ ದೊಡ್ಡವ್ರ ಜೊತೆಗಿನ್ನ ಬಾಂಡಿಂಗು ಮಕ್ಳ ಜೊತೆನೇ ಜಾಸ್ತಿ. ಇವರು ನನಗೆ ಎಲ್ಲ ವಿಡಿಯೋದಲ್ಲೂ ಹೆಲ್ಪ್ ಅಂದರೆ ಸಜೆಷನ್ ಜಾಸ್ತಿ ಕೊಡ್ತಾರೆ. ಅದಕ್ಕೋಸ್ಕರ ನಾನು ಇವ್ರನ್ನ ಕರೆದಿದ್ದೀನಿ. ಬನ್ನಿ, ಬೇಗ ಬೇಗ ಹೋಗಿ ನಾವು ಹಳ್ಳಿ ವಾತಾವರಣಕ್ಕೆ ಏನೇನೆಲ್ಲ ಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ನಾವು ಹಳ್ಳಿ ವಾತಾವರಣ ಸೃಷ್ಟಿ ಮಾಡಿದ್ಕೆ ಇಷ್ಟೊಂಥರ ಕಷ್ಟ ಆಗ್ತಾ ಇತ್ತಲ್ಲ. ಮೊದ್ಲರೆಲ್ಲ ಯಾವ ರೀತಿ ಮಾಡ್ತಿದ್ರು?
ಅವರೆಲ್ಲ ಮನೇಲಿ ಮಾಡ್ತಾ ಇದ್ವಿ, ನಾವು ಹೊಲದಲ್ಲಿ ಮಾಡೋದು.
ಹ್ಞೂ, ಹೊಲದಲ್ಲಿ ಆಗ್ಲಿ ಎಷ್ಟು ಕಷ್ಟ ಇರೋದಪ್ಪ. ನಾವು ಬೆಳೆದಿರೋ ತಗೊಂಡೋಗಿ ಡೆಕೋರೇಷನ್ ಮಾಡೋದಕ್ಕೆ ಇಷ್ಟು ಕಷ್ಟ ಆಗ್ತಾ ಐತೆ. ಇನ್ನೇನಾರ ಬೆಳೆಯೋದಾಗಿದ್ರೆ ಗತಿ ಹೇಳು.
ನನ್ನ ಹತ್ರ ಮಾಡಿರೋದು ನೋಡೇ ಇಲ್ಲ.
ಮೊದಲೆಲ್ಲ ಕಣದಲ್ಲಿ ರಾಗಿ ಹಾಕಿ ರಾಶಿ ಪಲ್ಲಾರ ಅಂತ ಮಾಡೋರು.
ಹ್ಮ್ ಹ್ಮ್
ನಾವು ಸ್ಕೂಲಿಂದ ಬಂದು ಓಡೋಗಿವು ಪಲ್ಲಾರಕ್ಕೆ ಅಂತ.
ಹ್ಮ್
ನಂದು ಈ ರಾಶಿ, ನಂದು ಮೇಟಿ, ನಂದು ರೋಣ್ಕಲ್ಲು, ಒಬ್ಬೊಬ್ರೊಂದೊಂದು ಇಟ್ಕೊಂಡಿವು.
ಹಾ ಹಾ
ಅದಕ್ಕೆಲ್ಲ ಪಲಾರ ಇಡೋರು. ಅವಕ್ಕೆಲ್ಲ ಅದು ಜಾಸ್ತಿ ಇಡ್ತಾರೆ ಅಂತ ನಾವು ನಮಗೆ ಗೊತ್ತು ಕಮ್ಮಿ ಕೊಡ್ತಾರೆ, ಅವಕ್ಕೆಲ್ಲ ಪೂಜೆಗೆ ಅಂತ ಜಾಸ್ತಿ ಇಡ್ತಾರೆ ಅಂತ.
ಹ್ಮ್ ಹ್ಮ್.
ರಾಶಿ ಹಿಡ್ಕೊಂಡವ್ರ ಖುಷಿ ಹೇಳೋಕೆ ಆಗ್ತಿರ್ಲಿಲ್ಲ. ಶುರು ಮಾಡೋಣ.
ಓ,
ಸಾಕಾತ ಇಲ್ಲಿ ತಂದು.
ಏನು ಕೆಳಗೆ ಏನಾಗ್ತದೆ ಇದಕ್ಕೆ?
ಇದ್ರ ಮೇಲೆ ಹಾಕಿದ್ರೆ ಚೆನ್ನಾಗಿ ಕಾಣಲ್ವಾ?
ಹೈಲೈಟ್ ಆಗಿ ಕಾಣಲ್ಲ ರಾಗಿ ಅದ್ರ ಮೇಲೆ ಹಾಕಿದ್ರೆ.
ರಾಗಿನೂ ಕಲರು ಅದೇ ಐತೆ ಅಂತ.
ವೈಟ್ ಮೇಲೆ ಸ್ವಲ್ಪ ಹೈಲೈಟ್ ಆಗಿ ಕಾಣುತ್ತೆ.
ಏ ಬಿಡ್ರಿ, ಸಿಕ್ಕಾಬಟ್ಟೆ ಕಷ್ಟ. ನಾವು ಒಳ್ಳೆಯದೇ ಆದ್ರೂ ಈ ಥರದ ರಾಗಿದೆಲ್ಲ ಗೊತ್ತಿಲ್ಲ.
ಅಲ್ವಾ, ನಾನು ರಾಗಿದೆಲ್ಲ ನೋಡೇ ಇಲ್ಲ.
ನೋಡಿ, ನಾವು
ಇಟ್ಕೋಬೇಕಾ?
ಎಲ್ಲವೇ ಈಗ ಏ, ನಿಧಾನ ನಿಧಾನ.
ಏ.
ಅದು ಹಂಗ ಅನ್ಸುತ್ತೆ ಒಂದೊಂದ್ಸಲ.
ನೀವೆಲ್ಲ ನೋಡಿದ್ರ ಈ ಥರ ಹಬ್ಬವ?
ಹ್ಮ್ ಹ್ಮ್.
ಇಲ್ಲ, ಫಸ್ಟ್ ಟೈಮ್ ಮಾಡ್ತಿರೋದು ಹಿಂಗೆ.
ನೋ.
ಹ್ಞೂ ನೋಡಿ, ಫಸ್ಟ್ ಟೈಮ್ ಅಂತ.
First time.
ಈಗ ಇನ್ನೊಂದು ಸ್ವಲ್ಪ ರಾಗಿ ಹಾಕದಾ ಫಿಲಮಲ್ಲಿ?
ಫಿಲಮಲ್ಲಿ ನೋಡಿದೀವಿ.
ಅದ್ಯಾವುದು ಯಾವ್ದು ವಿಜಯ ರಾಘವೇಂದ್ರ ಯಾವ್ದು ಇದೆಯಲ್ಲ ಮೂವಿ ಹಳೇದು.
ಹೌದಾ? ಈಗ ಇದ್ರ ಮೇಲೆ ರಾಗಿ ಹಾಕೋಣ ಸ್ವಲ್ಪ,
ಬೇಡ,
ಇನ್ನೊಂಚೂರು ಹಾಕೋಣ.
ಸಾಕಾ? ಇನ್ನೊಂದು ಸ್ವಲ್ಪ ರಾಗಿ ಹಾಕ್ಬೇಕಲ್ವಾ?
ಅಡಿಕೆ ಜಾಸ್ತಿ ಹಾಕೋಣ.
ಏನು ಸಂಕ್ರಾಂತಿ ಫೀಲೇ ಬಂದೋಯ್ತಾ ನೋಡ್ರಿ, ಸಾಕ ಬೇಕಾ?
ಸಾಕು ಸಾಕು ಅಂತ ಅಂತೀನಿ.
ಇನ್ನೊಂಚೂರು ಚೂರು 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 ಈ ಥರ ಬರಲ್ಲ.
ಎನಫ್ ಎನಫ್
ಹಾಂ, ಸಾಕು.
ಸಾಕು ಸಾಕು.
ಇದೇನು ಮಡಿಕೆನಾ ಇದು?
ಅದು ಮಿಸ್ ಸ್ಮ್ಯಾಶ್ ಆಗುತ್ತೆ.
ಸಾಕಾ? ಅಲಂಕಾರ ಮಾಡೋದು ಅಷ್ಟೊತ್ತರ ಯಾಕೆ ಹಾಕ್ತೆ ನೀನು?
ಹೇಗೆ ಬೇಕು ತಾನೆ, ಬೇಡವಾ?
ಅಲ್ಲ, ಇವಳು ಹೂ ಥರ ಬಿಡಕ್ಕೆ ರಾಶಿ ಇರಲ್ಲ ಇದು.
ಹೂ ಥರ ಬಿಡಕ್ಕೆ ಹಾಕಿದ್ಲ ಅವಳು. ಹ್ಞೂ, ಅದಕ್ಕೆ ಹಂಗೆ ಹಾಕಿದ್ದು ನಾನು.
ಪಾಪ.
ಹ್ಮ್ ಹ್ಮ್ ಹ್ಮ್.
ಚೆನ್ನಾಗಿ ಕಾಣುತ್ತೆ.
ಧಾನ್ಯಗಳು ಯಾಕೆ ಗೊತ್ತಾ ಇಡೋದು?
ಹ್ಞೂ
ಎಲ್ಲ ರೈತರೆಲ್ಲ ಧಾನ್ಯ, ಇದು ಸುಗ್ಗಿ ಹಬ್ಬ ಅಲ್ವಾ, ಅವ್ರು ಬೆಳೆದಿರ್ತಕ್ಕಂಥ ಎಲ್ಲ ಧಾನ್ಯಗಳನ್ನ ಈ ರೀತಿ ಇಟ್ಟು ಪೂಜೆ ಮಾಡಿ ಭೂಮಿ ತಾಯಿಗೆ thanks ಅಂತ ಹೇಳೋದು.
ಹ್ಞೂ ಹ್ಞೂ. ಓ ವಾವ್,
ಆದ್ರೆ ಇದೇನ್ ಬೆಳ್ದಿರೋದಲ್ವಲ್ಲ ಇದು.
ಅಂಗಡಿಯಿಂದ ತಂದಿರೋದಲ್ಲ.
ಅಯ್ಯೋ, ಬೆಳೆದಿರೋದಲ್ಲ, ಹಂಗಂದ್ರೆ ಆ ಫೀಲ್ ಬರ್ಸ್ಬೇಕು ಅಂದ್ರೆ ಇನ್ನೇ ಮಾಡೋದು ಎಲ್ಲ. ಮತ್ತೆ ನಾವೀಗ ಹೋಗಿ ಕಣಕ್ ಮಾಡಿ ರಾಗಿ ಬೆಳೆದು ರಾಗಿ ಬಡ್ದು ರಾಶಿ ಕಣದಲ್ಲಿ ಎಲ್ಲಿ ಮಾಡೋಕ್ಕಾಗುತ್ತೆ?
ಅದನ್ನ ಆ ಕಡೆ ಹಾಕು.
ಇನ್ನೇ ಮಾಡೋದು, ತಂದಿರೋದನ್ನೇ ಮಾಡಿ ಇತ್ತೀಚೆಗೆ ನಿಮ್ಮಂಥರೆಲ್ಲ ಮರ್ತೋಗಿರ್ತೀರಲ್ಲ, ಅವ್ರಿಗೆಲ್ಲ ಜ್ಞಾಪನಿಸೋಣ ಅಂತ ಮಾಡ್ತಾ ಇದೀನಪ್ಪ.
ಅದೇನದು ಹೆಸರು ಕಾಳ?
ಹ್ಮ್. ಯಾವ್ದು?
ಅದು ಕೊತ್ತಂಬರಿ.
ಇದೆ.
ಮತ್ತೆ ಆ ಕಡೆಗೆ ಇದು ಅದೇನದು
ಬೇಗ ಬೇಗ ಮಾಡ್ರಿ ರಿಷು, ಏನಾರು ಮಾಡಮ್ಮ ನೀನು, ಟೈಮ್ ಆಗುತ್ತೆ ನೋಡು. ಏನ್ ಮಾಡೋಣ ನಿಂಗೆ ಒಂದು ತಕೋ ಹುಳ್ಳಿಕಾಳು
ಅವ್ರು ಎಂತ ಬೇಡ ಹುಳ್ಳಿಕಾಳನ್ನ ಆ ಥರ ಚಿಕ್ಕ ರಾಶಿ ಆ ಕಡೆ ಸುರಿ, ಹೆಸರು ಕಾಳು ಈ ಕಡೆ ಸುರಿತೀನಿ.
ಈ ಥರನಾ?
ಜಾಸ್ತಿ ಅಲ್ಲ, ಚಿಕ್ಕದು, ಇದಕ್ಕಿಂತ ಸಣ್ಣ ಬರಬೇಕು ರಾಶಿ. ಸುರಿ.
ಸಾಕಾ? ಅದು ಹೆಸರು ಕಾಳು. ಈಗ ಬೆಳೆಯೋದಂತೂ ಬೆಳೆಯಲ್ಲ, ಅಂಗಡಿ ತಂದವನ್ನ ಇಟ್ಟು ನೋಡಪ್ಪ, ಈಗಲೇ ಎಷ್ಟು ಹಬ್ಬದ ಥರನೇ ಕಾಣಿಸ್ತಾ ಇಲ್ವಾ? ಇನ್ನೇನು ಮುಂದಕ್ಕೆ rangoli ಹಾಕಿ ಸಂಕ್ರಾಂತಿ ಮುಗ್ದೇ ಹೋತು. ನಿಜವಾಗ್ಲೂ ಮಾತ್ರ ಹೇಳ್ಬೇಕು ಅಂದ್ರೆ ಈಗಿನ ಕಾಲದಲ್ಲಿ ನಾವೇ ಲಕ್ಕಿ.
ಏಕೆ
ಏ ದೊಡ್ಡಮ್ಮ, ಇವು ಪ್ಲಾಸ್ಟಿಕ್ ಅವ.
ಇಷ್ಟೆಲ್ಲ ಕಷ್ಟದ ಕೆಲಸ ಪಾಪ ಹೆಂಗ್ ಮಾಡ್ತಿದ್ರು ಅಂತ.
ಅವ್ರಿಗೆ ಅದೇ ಪ್ರಾಕ್ಟೀಸ್ ಆಗಿತ್ತು.
ಹಾ, ಪ್ರಾಕ್ಟೀಸ್ ಅಲ್ಲ, ಬೇರೆ ಇದಿರ್ಲಿಲ್ಲ ಅಷ್ಟೇ, ಮಾಡ್ಲೇ ವಿಧಿ ಇರ್ಲಿಲ್ಲ.
ಇವು ಪ್ಲಾಸ್ಟಿಕ್ ಅವ.
ಬೇಡ ವಿಷಯ ವಿಷಯ
ಇಕ್ಕದು
ಹಿಂದಿನವರು ಬೆಳ್ದಿರೋ ಧಾನ್ಯನ ಪೂಜೆ ಮಾಡ್ತಿದ್ದಿದ್ದು, ನಾವು ತಂದಿರೋ ಧಾನ್ಯನ ಪೂಜೆ
ತಂದು.
ಏನೋ ಹಬ್ಬದಂತೂ ಇದು
ಮಾಡ್ತಿದೀವಿ.
ನಮ್ದು ಸ್ಟೈಲ್ ಬ್ರ್ಯಾಂಡ್.
ಬರ್ಬೇಕು ಅಂತ ಬ್ರ್ಯಾಂಡು.
ಸೊ
ಇಷ್ಟತ್ರ ಬರಲ್ಲ ಜೊತೆ. ಓಯ್,
ಹ್ಮ್.
ಹಂಗಲ್ಲ ಕಣಮ್ಮ,
ಇದು ವೈಟ್ ಕಲರ್ದು ಹೂವು ಅನ್ಸುತ್ತಲ್ಲ.
ಎರಡು ಇಡೋಣ, ಎರಡು ಅಲ್ಲಿಡೋಣ, ಎರಡು ಇಲ್ಲಿಡೋಣ. ಅದು ಪೇಂಟ್ ಆಗಿಲ್ಲ ಕಂಪ್ಲೀಟು.
ಹಿಂಗೆ ಹಿಂಗೆ ಹಿಂಗೆ
ಹ್ಞೂ, ಎರಡರ ಮೇಲೆ ಒಂದೊಂದು ಈ ಥರ ಚಿಕ್ಕದು ಇಡೋಣ.
ಹಾಂ.
ಆ ಅಲ್ಲಿ ಮೂಲೆಯಲ್ಲೊಂದು ವೇರಿಯೇಷನ್ ಅಲ್ಲಿ ಮೂಲೆಯಲ್ಲಿ ಮೂರು ಇದಾವೆ ನೋಡ.
ಹಿಡ್ಕೊ ಹಿಡ್ಕೊ
ಏಯ್, ಕಬ್ಬಿನ ಮರನೇ ಬಿಟ್ಟಿದ್ದೀರಾ?
ಯಾವ ಕಬ್ಬಿನ ಮರ ಎಲ್ಲಿದೆ?
ಅದೆಲ್ಲಿಡೋದು?
ಕಬ್ಬಿನ ಮರೆ
ಇಲ್ಲಿಡ್ತೀಯಾ?
ನೀನೇ ಇಲ್ಲ ಒತ್ಕೊಂಡು ನಿಂತ್ಕೊಂಡ್ಬಿಡಿ ಅಲ್ಲಿ.
ಇಲ್ಲ, ಹಿಂಗೆ ರಾಗಿ ಹಿಂದಕ್ಕೆ ಹಿಂಗ್ ಮಾಡ್ರಿ ಹಿಂಗೆ.
ಹಾಂ ಹಾಂ.
ಹಾ ಅಲ್ವಾ?
ಇಲ್ಲ, ನೀನೇ ಒತ್ಕೊಂಡು ನಿಂತ್ಕೊಂತೀಯ ಅಲ್ಲಿ.
ನೋಡ್ರಪ್ಪ, ಯಾಕಂದ್ರೆ ಆಡ್ಕೊಂತಾವ್ರೆ. ನೀವೆಲ್ಲ ನೋಡಿದ ಹಬ್ಬದ ಫೀಲ್ ಬರ್ತಾ ಇತ್ತೆ ತಾನೇ?
ಬರ್ತಿಲ್ಲ.
ಬರುತ್ತೆ ಬರುತ್ತೆ.
ಮಕ್ಳಿಗೆ ಈ ತರ ಚೆಲ್ಲಾಟ ಪಾಪ ಹಿಂದಿನ ಕಾಲದಲ್ಲಿ ಪ್ರಾಣ ಸಂಕಟ.
ಇದು ಹೆಂಗ್ ನಿಲ್ಸೋದು?
ಇನ್ನೊಂದು ಇನ್ನೊಂದು ತಗೋಬೇಕು, ಮೂರು. ಹಿಂಗೆ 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 ಉಲ್ಟಾ ಉಲ್ಟಾ ಹಿಂಗೆ.
ನಾನು ರಾಗಿಗೆ ನಿಲ್ಸು ಅಂದೆ. ಪಾಪ ಮೂರಂದ್ರೆ ನಾಲ್ಕೇ ನಿಲ್ಸು. ಕಟ್ಟ ನಾವು ದಾರ ಹಾಕಿ ಹಿಂಗೆ ಹಿಂಗೆ ನಿಂತ್ಕೊಬೇಕು ಅಂದ್ರೆ ನೀನ್ ಕೂತಿರೋ ಒಂದ್ ಬರಂಗೆ ಹಿಂಗೆ ಕಟ್ಟದ ನಿಂತ್ಕೊಳಲ್ವೇನಪ್ಪ ಆದ್ರೂ.
ಹಂಗಲ್ಲ ಅದು. ಹಿಂಗೆ ಹಿಂಗೊಂದು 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 ನಿಲ್ಲಿಸ್ಬೇಕು, ಆಪೋಸಿಟ್ ಆಪೋಸಿಟ್ಟು.
ಹಾಂ, ನಿಲ್ಸಲ್ಲ.
ಹಿಂಗೆ.
ಹಿಂಗೆ ಹಿಂಗೆ ಹಿಂಗೆ.
ವಿಭೂತಿ ಥರ ಇಡು ಪಾಪ ಹೂವು, ಬೇರೆ ಥರನ ವಿಭೂತಿ ಥರ ಇಡಕ್ಕೆ.
ಹಾಂ, ಹಂಗೆ.
ಹ್ಞೂ ಸರಿ, ಬಾಯ್.
ಗ್ರಿಪ್ ಇರ್ಬೇಕು ಅದಕ್ಕೀಗ.
ಅದು ನೋಡಿ, ಸಖತ್ ಸಾಕಾಯ್ತೆ. ಈಗ ಆಲ್ಮೋಸ್ಟ್ ಎಲ್ಲ ಮುಗಿತಾ ಬಂದಿದೆ. ಎಲ್ಲ ಸುಸ್ತಾಗಿದ್ದಾರೆ ಮಕ್ಕಳೆಲ್ಲ, ಸುಸ್ತಾಗಿದ್ದಾರೆ.
ಮುಗಿತಾ ಬಂದಿಲ್ಲ ಇನ್ನು. ಯವ್ವ, ನಮ್ಮ ಆಂಟಿದು ಏನಿಲ್ಲ ಇದ್ರೆ
ಏನ್ ಬೇಕ್ರ? ಏನ್
ಜ್ಯೂಸ್ ಜ್ಯೂಸ್ ಕುಡಿತ್ಯಾ? ಜ್ಯೂಸ್ ತಗೋ.
ಜ್ಯೂಸ್ ಬೇಕಾ? ಸ್ನ್ಯಾಕ್ಸ್ ಏನ್ ಬೇಕು ಹೇಳ್ರಿ.
ಪಿಜ್ಜಾ.
ಏ, ಪೂಜೆ ಆಗಿ ಎಲ್ಲ ಫಂಕ್ಷನ್ ಮುಗಿದ್ರೊಳಗೆ ಕಡಲೆಕಾಯಿ ಮುಗಿಸ್ತಾನೆ ಕಣ್ರಲ್ಲ ಅವನು.
ನಂಗೆ ಪಿಜ್ಜಾ ಬೇಕು, ಸ್ನ್ಯಾಕ್ಸ್ ಬೇಡ.
ಪಿಜ್ಜಾ ಗೀಜಾ ಇಲ್ಲ ಇಲ್ಲ, ಈಗ ಈಗ ಟಯರ್ಡ್ ಆಗಿರೋದಕ್ಕೆ ಹೆಲ್ತಿ ಡ್ರಿಂಕ್ಸ್ ಹೇಳ್ರಿ ಯಾವ್ದಾದ್ರು ಒಂದು.
ಅದು
Orange juice, apple juice, mango juice.
pineapple, Watermelon.
ಹೌದಾ?
ಬೇಕಾ?
ತಗೊಂಬರೋಣ?
ತಗೊಂಬ.
ತಗೊಂಬರೋಣೇನ್ರಮ್ಮ?
ಇದು ಕೊಡೋ, ಇದು ಎತ್ಬಿಟ್ಟು ಕೊಡಿ, ಇದು ಬಿಡಲ್ಲ.
ಆ ಈಗ ಜ್ಯೂಸ್ ತಗೊಂಬರೋಣ.
ತಗೊಳ್ರಿ ಆಂಟಿ, ಕೊಡು.
ಏನ್ ಜ್ಯೂಸು ನೀನ್ ಕೇಳ್ತಾ ಇಲ್ಲ, ನಿಂಗೆ ಯಾವ ಜ್ಯೂಸ್ ಬೇಕು?
ಆರೆಂಜ್.
ಆರೆಂಜು
ಅವನು ಏನ್ ಜ್ಯೂಸು ಅಂತ, ನಿಂಗೆ ಯಾವ ಜ್ಯೂಸ್ ಬೇಕಾ? ಏನು ಬೇಡ.
ಜ್ಯೂಸ್.
ಜ್ಯೂಸಾ? ಈಗ ತಗೊಂಬರ್ತೀನಿ ನಾನು. ಇನ್ನೊಂದು ಸ್ವಲ್ಪ ಏನೋ ರೆಡಿ ಮಾಡ್ತೀರಾ?
ಟ್ರೈ ಮಾಡ್ತೀವಿ.
ಇದನ್ನ ಮರಿಬೇಡ್ರಿ ಸಂಕ್ರಾಂತಿ. ಆಯ್ತೇನ್ರ ಮಕ್ಳ? ಜ್ಯೂಸ್ ಬಂತು.
ಹ್ಮ್. ಒಂದ್ ಲೆವೆಲಿಗೆ ಆಗಿದೆ.
ಒಂದ್ ಲೆವೆಲ್ಗಾಗಿದ್ಯಾ? ಆದ್ರೂ ನೀವು ಇರ್ಲಿಲ್ಲ ಅಂದಿದ್ರೆ ನಾನು ಈ ತರ ಹಬ್ಬ ಮಾಡ್ತಿರ್ಲಿಲ್ಲ ಬಿಡಿ. ಅದು ಹಬ್ಬ ಅಂತಲೂ ಅನ್ಸಲ್ಲ. ಇದು ನೋಡಿದ್ರೆ ಹಬ್ಬದ ಫೀಲ್ ಬಂದೋಗುತ್ತೆ ನಿಮ್ಗೆಲ್ಲ. ಒಂದ್ಸತಿ thanks.
ಒಂದೇ ಸಲ ಸಾಕ thanks.
ಬಂದು ಹೋಗಲ್ಲ, ಬರುತ್ತೆ.
ಹಬ್ಬ ಹೋಗುತ್ತೆ, ಬಂದು ಅಲ್ಲೇ ಇರುತ್ತ.
ನಾನು ಹಿಡ್ಕೊಂಡು ನೆಕ್ಸ್ಟ್.
ಹ್ಞೂ, ತಗೊಂಬರ್ರಿ ಜ್ಯೂಸ್ ಕುಡಿ.
ಕಪ್ಪ
ಎಲ್ಲ ಆಯ್ತಾ? ಚೆನ್ನಾಗಿ ಅನ್ನಿಸ್ತಾ ಇದೆಯಾ? ಈ ರೀತಿ ಹಿಂಗೆ ಇರ್ತಿದ್ದು ಹಬ್ಬ.
ಅನ್ನಿಸ್ತಾ ಇದೆ.
Thank you.
ತಗೊಬರಮ್ಮ.
Thank you.
ತಡಿ. ಏನಾಯ್ತು? ಸಕ್ಕರೆ ಸರಿ ಆಯ್ತಾ?
ಕರೆಕ್ಟಾಗಿದೆ.
ಹ್ಮ್.
ಕಬ್ಬಲ್ಲ.
ನೀವು ರಿಷು ಕಾಣಿಸ್ತಾನೇನೋ ವಿಡಿಯೋದಲ್ಲಿ ಕಾಣಿಸ್ತಾನ? ಅದೇನೋ ಒಂದೊಂದ್ಸರಿ ಕಬ್ಬಲ್ಲ ಅಂತಾನೆ, ಒಂದೊಂದ್ಸತಿ ಜ್ಯೂಸ್ ಅಲ್ಲ ಅಂತಾನೆ. ಕಬ್ಬನೇ ಅರ್ಧ ತಿಂದೆ ಯಾಕೆ ಅನ್ಕೊಂಡ್ರಲ್ಲ, ಕುತ್ಕೊಂಡು ಬಾಯಿಲೆ ಕಡ್ದ. ಅಲ್ಲೂ ವೆರಿ ಸ್ಟ್ರಾಂಗ್ ಇದಾವೆ ಮಗು ನಾವು. ಆಗ್ಲು ಹೇಳಮ್ಮ, ಅದ್ರಾಗೇನು.
ನಿನಗೆ ಕರೆಕ್ಟಾಗಿ ಗೊತ್ತಾ? 4 to 4 ಏನಾ?
ಹಿಂಗೆ ಈಗ ಇಲ್ಲಿಂದ ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಅಲ್ಲಿ ಶೇಪ್ ಬರುತ್ತಲ್ಲ, ನೀನು ನೋಡು.
ಹ್ಮ್. ಹ್ಮ್.
ಮತ್ತೆ ಬರುತ್ತೆ, ಬರಲ್ಲ ಅಂದ್ರೆ.
ಹಿಂಗೆ ಬಂದು ಹಿಂಗೆ ಬಂದು
ಹ್ಮ್. ಹ್ಮ್. ಹ್ಮ್.
ಹಿಂಗೆ ಬರಂಗಿಲ್ಲ. ಅಲ್ಲಿ ಜಾಯಿಂಟ್ ಮಾಡಿರೋ.
ಹ್ಞೂ, ಇದು ಕಣ್ಣು.
ಜಾಯಿಂಟ್ ಆಗುತ್ತೆ.
ಅಯ್ಯೋ, ಡಾಟು ಡಾಟು.
ಡಾಟ್ ಇನ್ನೊಂದು ಲೈನಿಗೆ ಅವ್ರು ಅದಕ್ಕೆ ಮಾಡಿದ್ದು. ಹಾಂ, ಗೊತ್ತಾಯ್ತಾ?
ಹ್ಮ್.
ಡಾಟ್ ಹೋದ್ರೆ ಹೋಗ್ಲಿ, ನಮಗೆ rangoli ಚೆನ್ನಾಗಿ ಬರಲಿ, ಪಟ್ಕಾತ ಇದಲ್ವಾ?
ಹ್ಮ್.
ಮಾಡೋದ್ರಿಂದ ತಗೊಂತಿ ಹಂಗೆ ಹಾಕಂತಿ.
ಗೊತ್ತಾ?
ಮುಖ ಮುಖ ಅವ್ರ ಕಣ್ಣಿಗೆ ಇದನ್ನ ಕಾಣಿಸ್ತಿರ್ಲಿಲ್ಲ. ಆಮೇಲೆ ಚುಕ್ಕಿ ಹಾಕಿರಾಗುತ್ತೆ ಯಾವತ್ತು ಏನು ಮಾಡೋದು? ಹಾಂ
ಅದು ಕಣ್ಣ.
ಹ್ಮ್.
ಹಾಂ, ಬೇರೆ ಕಲರಲ್ಲಿ ಚುಕ್ಕಿ ಹಾಕಿರಾಗುತ್ತೆ, ಸರಿನಾ?
ಕಣ್ಣ ಅದು.
ಹ್ಮ್.
ಈಗ ಇನ್ನು ಅಲ್ಲೇನೈತೆ ನೋಡಿ, ಇದನ್ನು ಬಿಡು ಹಿಂಗೆ ಹೇಳಿ.
ಏನದು?
ಬಸವಣ್ಣನ ಥರ ಕಾಣಿಸ್ತಾ ಐತೇನಮ್ಮ? ಏಯ್ ನಗುಬೇಡ್ರಿ, ನಿಜ ಬಸವಣ್ಣನ ಥರ ಕಾಣಿಸ್ತಾ ಐತಾ ಫ್ರೆಂಡ್ಸ್?
ಹಾಂ, ಸಗಲ ಕಾಣಿಸ್ತದೆ.
ಕಮೆಂಟ್ ಮಾಡಿ, ನಿಜ ಬಸವಣ್ಣನ ಥರ ಕಾಣಿಸ್ತಾ ಇದೆ. ತುಂಬ ಕಷ್ಟ ಬಿದ್ದು rangoli ಬಿಟ್ಟು ಬಣ್ಣ ಹಾಕ್ತಾ ಇದ್ದೀವಿ. ಮಕ್ಕಳೆಲ್ಲ ಕಷ್ಟ ಬಿದ್ದಿದ್ದಾರೆ.
ಅರಿಶಿನ.
ನಿಜವಾಗ್ಲೂ ಹಬ್ಬದ ವಾತಾವರಣ ಅಂತ ಅನ್ನಿಸ್ತಾ ಇದೆ ಅಲ್ವಾ? ನಮ್ಮ ಮನೆಯವ್ರು ಬಂದ್ರೆ ಇವಾಗ ಶಾಕ್ ಆಗ್ತಾರೆ ಈ ರೀತಿ ನೋಡಿ.
ಅಪ್ಪ, ನೀನ್ ಅಲ್ಲೇನು ಬೀಳಿಸ್ಬಿಡಿರ್ಬೇಕೇನೋ.
ಫೈನಲಿ rangoli ರೆಡಿ ನೋಡಿ. ಬಸವ ಚೆನ್ನಾಗಿ ಬಂದಿದ್ಯಾ? ಸ್ವಲ್ಪ ವ್ಯತ್ಯಾಸ ಆಗಿದೆ ಅನ್ಸುತ್ತೆ, ಆದರೂ ಚೆನ್ನಾಗಿ ಕಾಣ್ತಾ ಐತೆ.
ಆಗಿದೆ ಅನ್ಸುತ್ತೆ ಅಲ್ಲ, ಅನ್ಸುತ್ತೆ ಅಲ್ಲ, ಆಗಿದೆ.
ಬಣ್ಣ ತುಂಬಿದ ಮೇಲೆ ಅದು rangoli ಥರನೇ ಕಾಣಿಸ್ತಾ ಐತೆ. ಈಗ ನೀನಲ್ಲಿ ನೀಟಾಗಿ ಕಬ್ಬನ್ನೆಲ್ಲ ಜೋಡಿಸ್ಬಿಡು, ಹಂಗೆ ನಿಲ್ಸು ಸಾಕು.
ನಿಜನೇ.
ಆಯ್ತಾ ಎಲ್ರದು? ಇಷ್ಟೇನಾ ಫೈನಲ್ಲಾ?
ಹ್ಮ್.
ಡನ್.
ಹಾಂ
ಹ್ಮ್. ಮನು, ಅವಾಗೆ ಇಲ್ಲಿ ಇಟ್ಕೊಂಡಿದ್ದಲ್ಲ, ಹಂಗ್ ಮಾಡು.
ಹಂಗಾಗಲ್ಲ ಇದು.
ಆಗುತ್ತೆ.
ಕಟ್ಟಬೇಕು ಕಟ್ಟಬೇಕು.
ಆಗುತ್ತೆ, ಅದೇ ಕಟ್ಟಿದ್ರಾಯ್ತು. ಅಲ್ಲಿ ಇಟ್ಕೋ ಫಸ್ಟ್ ಆ ಥರ, ನೋಡೋಣ ಹೆಂಗ್ ಕಾಣಿಸುತ್ತೆ ಅಂತ.
ನೋಡೋಣ ಇಟ್ಕ ನೋಡಿ. ಫೈನಲಿ ಅದೆಲ್ಲ ಕಾಣಿಸ್ತಾ ಐತೆ ನಮ್ಮ ಅಲ್ಲಿ. ಹಾ ಆಲ್ಮೋಸ್ಟ್ ಎಲ್ಲ ಮುಗ್ದಿದೆ. ಈಗ ಸುಗ್ಗಿ ಹಬ್ಬದ ಪೂರ್ತಿ ಮೆರುಗು ಕಾಣಿಸ್ತಾ ಇದೆ. ಸಂಕ್ರಾಂತಿ ಅಂದರೆ ಬರೀ ಎಳ್ಳು ಬೆಲ್ಲನ ಹಂಚಿ ಒಳ್ಳೆ ಮಾತನಾಡೋದು ಅಷ್ಟೇ ಅಲ್ಲ, ಸಾಕಷ್ಟು ವಿಶೇಷತೆಗಳನ್ನು ಹೊತ್ತು ಬರ್ತಕ್ಕಂಥ ಈ ಹಬ್ಬನ ನಾವೆಲ್ಲ ತುಂಬ ಖುಷಿಯಿಂದ ಆಚರಿಸ್ಬೇಕಲ್ವ. ಅಂದರೆ ತನ್ನ ಸೂರ್ಯ ತನ್ನ ಪಥವನ್ನು ಇವತ್ತು ಬದಲಾಯಿಸಿ ಎಲ್ಲರ ಗೋಚಾರ ಫಲಗಳನ್ನು ಬದಲಾಯಿಸ್ತಾನೆ, ರಾಶಿ ಫಲಗಳಲ್ಲಿರ್ತಕ್ಕಂಥ ಗೋಚಾರ ಫಲಗಳು ಕೂಡ ಬದಲಾಗ್ತವೆ ಅಂತ ಹೇಳ್ತಾರೆ. ಮತ್ತು ಇವತ್ತು ಅಂದರೆ ಸಂಕ್ರಾಂತಿ ಹಬ್ಬದ ದಿವಸ ಸಿದ್ದರಾಮೇಶ್ವರರು ಜನ್ಮ ತಾಳಿದ ದಿನ ಅಂತಲೂ ಹೇಳ್ತಾರೆ. ಈ ವರ್ಷ 851ನೇ ಜಯಂತ್ಯೋತ್ಸವ ಕೂಡ. ಮತ್ತು ರೈತರು ತಾವು ಬೆಳೆದಿರ್ತಕ್ಕಂಥ ಬೆಳೆಗಳನ್ನು ಇಟ್ಟು ಭೂಮಿ ತಾಯಿಗೆ ಧನ್ಯವಾದವನ್ನು ಹೇಳ್ತಕ್ಕಂಥ ಹಬ್ಬ, ಹಾಗೆ ವರ್ಷದ ಮೊದಲನೇ ಹಬ್ಬ ಕೂಡ. ಇಷ್ಟೆಲ್ಲ ವಿಶೇಷತೆ ಇರ್ತಕ್ಕಂಥ ಈ ಮಕರ ಸಂಕ್ರಾಂತಿ ಹಬ್ಬನ ನಾವೆಲ್ಲ ತುಂಬ ಖುಷಿಯಿಂದ ಅದ್ಧೂರಿಯಿಂದ ಆಚರಿಸೋಣ. ಮತ್ತೊಮ್ಮೆ ನಿಮಗೆಲ್ಲ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ, ನಾನು ನನ್ನ ಕೈಲಾದಷ್ಟು ನಿಮಗೆ ಸುಗ್ಗಿ ಹಬ್ಬದ ನೆನಪನ್ನು ತೋರಿಸೋಣ ಈ ವಿಡಿಯೋದಲ್ಲಿ ಅನ್ನೋ ಪ್ರಯತ್ನನ ಮಾಡಿದ್ದೀನಿ ಅಷ್ಟೇ. ಈ ಪ್ರಯತ್ನದಲ್ಲಿ ಏನಾದರೂ ತಪ್ಪು ಕಂಡು ಬಂದರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ, ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ವಿಡಿಯೋನ ಶೇರ್ ಮಾಡಿ, ಹಾಗೆ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸಂಕ್ರಾಂತಿ ಹಬ್ಬದ ಶುಭಾಶಯಗಳೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.